Hi friends, good morning ಎಲ್ರಿಗೂ. ರಾತ್ರಿ ಲೋಡ್ ಮಾಡ್ಕೊಬಂದು ಗಾಡಿ ನಿಲ್ಸಿದ್ದೆ. ಈಗ ಆಂಧ್ರಾಗ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಮ್ಯಾಪಲ್ಲಿ 280 ಕಿಲೋಮೀಟ್ರ್ ತೋರಿಸ್ತಿದೆ. ನಮ್ಮದಲ್ಲಿ ಓಡೋಮೀಟ್ರಲ್ಲಿ ಎಷ್ಟು ಓಡುತ್ತೆ ನೋಡಬೇಕು. ಜೀರೋ ಮಾಡ್ತಾ ಇದ್ದೀನಿ. ನಿನ್ನೆ ಫುಲ್ಲು ಟೋಟಲ್ 64 ಕಿಲೋಮೀಟ್ರ್ ಓಡಿತ್ತು ಗಾಡಿ. ಇವತ್ತೆಷ್ಟು ಓಡುತ್ತೆ ನೋಡೋಣ ಬನ್ನಿ, ಅಲ್ಲಿಗೆ ಹೋಗೋಷ್ಟಕ್ಕೆ ಆಂಧ್ರಾಗೆ. ಟೋಟಲ್ ಇಲ್ಲಿಂದ 278 ಕಿಲೋಮೀಟರ್ ತೋರಿಸ್ತಿದೆ. ಎರಡು ಮೂರು ರೂಟ್ ಇದೆ. ತಿರುಪತಿ ಮೇಲೆ ಹೋದ್ರೆ ರೋಡ್ ತುಂಬಾನೇ ಚೆನ್ನಾಗಿದೆ, ಆದ್ರೆ ಸಿಕ್ಕಾಪಟ್ಟೆ ಲಾಂಗ್ ಇದೆ. ಮತ್ತೆ ಕೋಲಾರ ಹೋಗಿ ಮುಳಬಾಗ್ಲು ಹೋಗ್ಬೋದು, ಅದನ್ನು ಸ್ವಲ್ಪ ಟೋಲು ಜಾಸ್ತಿ ಬರುತ್ತೆ, ರೋಡು ಸೇಮ್ ಇದೆ. ನಾವ್ ಹಿಂಗೆ ಚಿಂತಾಮಣಿ ಹೋಗ್ಬಿಟ್ಟು, ಮದನಪಲ್ಲಿ ಹೋಗ್ಬಿಟ್ಟು, ರಾಯಚೋಟಿ ಹೋಗ್ಬಿಟ್ಟು ರಾಜಂಪೇಟೆ ಹೋಗೋಣ. ಗೊರಗುಂಟೆಪಾಳ್ಯ ಬೆಳಗ್ಗೆ 4:30 5 ಗಂಟೆಗೆ ಫುಲ್ಲು ಟ್ರಾಫಿಕ್ ಇದೆ. ಫೈನಲಿ ಹೆಬ್ಬಾಳ ರೀಚ್ ಆಗಿದ್ದಾಯ್ತು. ಹೆಬ್ಬಾಳ ಲೆಫ್ಟ್ ಎತ್ಕೋಬೇಕು. ಸ್ಟ್ರೈಟ್ ಹೋದ್ರೆ ಹೊಸಕೋಟೆ ಮೇಲೆ ಹೋಗ್ಬೋದು, ಒಂದ್ 5-6 ಕಿಲೋಮೀಟರ್ ಕಡಿಮೆ ಆಗುತ್ತೆ. ಅದು ರೋಡ್ ಸ್ವಲ್ಪ ಹಿಂಸೆ. ಬೆಸ್ಟ್ ಹೆಬ್ಬಾಳ ಲೆಫ್ಟ್ ತಗೊಂಡು ಹೋಗೋದೇ ಬೆಸ್ಟ್. ಸೊ ಹೆಬ್ಬಾಳ ಲೆಫ್ಟ್ ತಗೊಂಡು ಹೋಗ್ತಾ ಇದೀನಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 5:30 ಆಯ್ತು. ಆದಷ್ಟು ಬೇಗ ಹೋಗ್ಬೇಕು, ಹೋಗೋಣ. ಫೈನಲಿ ಚಿಂತಾಮಣಿ ರೀಚ್ ಆಗಿದ್ದಾಯ್ತು. ಟಿಫನ್ ಮಾಡೋಣ ಅಂತ ಸೈಡ್ಗೆ ಹಾಕ್ತಾ ಇದ್ದೀನಿ. ಟಿಫನ್ ಮಾಡ್ಕೊಂಡು ಮುಂದೆ ಜರ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ಗಾಡಿ ಅಲ್ಲಿ ನಿಂತಿದೆ, ಅಲ್ಲಿ ಟಿಫನ್ ಮಾಡ್ಕೊಂಡು ಬರೋಣ. ಅಲ್ಲಿ ಟಾಟಾ ಏಸಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡ್ತಿದ್ದಾರೆ. ಅಲ್ಲಿ ಟಿಫನ್ ಮಾಡ್ಕೊ ಬಂದಿದ್ದಾಯ್ತು, ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ ಬನ್ನಿ. ಟಿಫನ್ ಮಾತ್ರ ಸೂಪರ್ ಆಗಿತ್ತು ಇಡ್ಲಿ. ನಮ್ಮ ಗಾಡಿ ಅಲ್ಲಿ ನಿಂತಿದೆ, ಬನ್ನಿ ಹೋಗೋಣ. ಮಳೆ ಬೇರೆ ಸ್ಟಾರ್ಟ್ ಆಗ್ತಿದೆ. ಒಂದು 10 ಕಿಲೋಮೀಟ್ರ್ ಮಳೆ ಇದೆ, ಒಂದು 10 ಕಿಲೋಮೀಟ್ರ್ ಮಳೆ ಇಲ್ಲ, ಹಿಂಗೆ ಇದೆ ಲೈನಕ್ಕೆ. ನಾವು ಕೋಲಾರ ಮುಳಬಾಗಿಲಿಂದ ಬಂದಿದ್ರೆ ಈ ರೋಡಲ್ಲಿ ಬಂದು ಇಲ್ಲಿ ಜಾಯ್ನ್ ಆಯ್ತಿದ್ವಿ. ನಾವು ಚಿಂತಾಮಣಿಯಿಂದ ಬಂದ್ರು ಇದೇ ರೋಡ್ ಜಾಯ್ನ್ ಆಗುತ್ತೆ. ಬಟ್ ಏನಪ್ಪಾ ಅಂದ್ರೆ ಇದೊಂದು 20 ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಈ ರೋಡ್ ಒಂದು 20 ಕಿಲೋಮೀಟರ್ ಕಡಿಮೆ ಆಗುತ್ತೆ. ಸೊ ಹಿಂಗ್ ಬರೋದು ಬೆಸ್ಟ್ ನೀವು ಮದನಪಲ್ಲಿ ಬರೋದಾದ್ರೆ. ಸದ್ಯಕ್ಕೆ ಕರ್ನಾಟಕ ಮುಗಿತಾ ಬಂತು. ನನ್ ಗಾಡಿಗೆ ಡೀಸೆಲ್ ಫುಲ್ ಮಾಡಿಸ್ಬೇಕು. ಏಂತಕಪ್ಪ ಅಂದ್ರೆ ಕರ್ನಾಟಕಕ್ಕೂ ಆಂಧ್ರಕ್ಕೂ 10 ರೂಪಾಯಿ ಡಿಫ್ರೆನ್ಸ್ ಇದೆ ಡೀಸೆಲ್. ಕರ್ನಾಟಕಕ್ಕಿಂತ ಆಂಧ್ರದಲ್ಲಿ 10 ರೂಪಾಯಿ ಡೀಸೆಲ್ ಜಾಸ್ತಿ. ಸೊ ಅದಕ್ಕೆ ಇಲ್ಲೇ ಎಲ್ಲಾದ್ರೂ ಮುಂದೆ ಫುಲ್ ಮಾಡಿಸ್ಕೊಂಡು ಹೋಗೋಣ, ಮತ್ತೆ ಕರ್ನಾಟಕಕ್ಕೆ ಬಂದಾಗ ಹೋಗುವಾಗ ಹಾಕಿಸ್ಕೊಂಡು ಹೋಗೋಣ. ಮುಂದೆ ಈಗ ಇಲ್ಲ, ಸದ್ಯಕ್ಕೆ ಇಲ್ಲಿ ಎಲ್ಲಾದ್ರೂ ಫುಲ್ ಮಾಡಿಸ್ಕೋಬೇಕು. ಸದ್ಯಕ್ಕೆ ಇಲ್ಲೇ ಶೆಲ್ ಪೆಟ್ರೋಲ್ ಬಂಕ್ ಇದೆ, ಇಲ್ಲೇ ಫುಲ್ ಮಾಡಿಸ್ಕೊಂಡು ಹೋಗೋಣ ಶೆಲ್ಲಲ್ಲಿ. ಬೆಂಗಳೂರು ಶೆಲ್ಲಲ್ಲಿ 89 ರೂಪಾಯಿ 43 ಪೈಸೆ ಇದೆ. ಇಲ್ಲಿ 89 ರೂಪಾಯಿ 30 ಪೈಸೆ ಇದೆ ಡೀಸೆಲ್ ರೇಟ್.
ಡೀಸೆಲ್ ಎಲ್ಲ ಹಾಕ್ಸಿದ್ದಾಯ್ತು, ಹೊರಡೋಣ ಬನ್ನಿ ಇಲ್ಲಿಂದ. ಇನ್ನೇನ್ ಆಂಧ್ರ ಚೆಕ್ ಪೋಸ್ಟ್ ಬಂತು. ಎಲ್ಲ ಇದ್ರೂನು ಅಮೌಂಟ್ ಕೇಳ್ತಾರೆ. ಯೂನಿಫಾರ್ಮ್ ಇಲ್ಲ ಅಂದ್ರೆ ಬಿಡೋದೇ ಇಲ್ಲ. ಆಂಧ್ರ ಗಾಡಿ ಆದ್ರೆ ಬಿಡ್ತಾರೆ, ನಮ್ ಕರ್ನಾಟಕ ಗಾಡಿ ಆದ್ರೆ ಬಿಡಲ್ಲ. ಇರೋವರ ರೂಲ್ಸ್ ಎಲ್ಲ ಕೇಳ್ತಾರೆ. ಸೊ ಯೂನಿಫಾರ್ಮ್ ಹಾಕೊಳ್ಳೋದು ಬೆಸ್ಟ್. ಇಲ್ಲಿಗೆ ನಮ್ ಕರ್ನಾಟಕ ಮುಗೀತು. ಇನ್ ಫುಲ್ಲು ಆಂಧ್ರ. ಮುಂದೆ ಅಲ್ಲಿ ಬಾರ್ಡರ್ ಅಲ್ಲಿ ಚೆಕಿಂಗ್ ಇರುತ್ತೆ. ಮೊಬೈಲ್ ಎತ್ತಿರ್ತೀನಿ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ.
ಚೆಕ್ ಪೋಸ್ಟ್ ಪಾಸ್ ಮಾಡಿದ್ದಾಯ್ತು. 200 ರೂಪಾಯಿ ಕೇಳಿದ್ರು, 100 ರೂಪಾಯಿ ಕೊಟ್ಟು ಬಂದೆ. ಜೊತೆಲಿ ಸರ್ರು ಬಂದರು, ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಬಂದು ಮದನ್ಪಲ್ಲಿಲಿ ಇಳ್ಕೊಂಡ್ರು.
ಯಾವ ತರ ಅಂದ್ರೆ ಸುಲಿಗೆ ಮಾಡೋದು ಕರ್ನಾಟಕ ಗಾಡಿ ಕಂಡ್ರೆ. ಬಾರ್ಡ್ರಲ್ಲಿ 200 ರೂಪಾಯಿ ಕೇಳಿದ್ರು, 100 ರೂಪಾಯಿ ಕೊಟ್ಟಿದ್ದೀನಿ ಇವ್ರಿಗೆ. ಜೊತೆ ಡ್ರಾಪ್ ಕೊಟ್ಟಿದ್ದು ಅಲ್ದಲೇನೆ ಟಿಫನ್ ಕೊಡ್ಸಿ ಲಾಸ್ಟಲ್ಲಿ 50 ರೂಪಾಯಿ ಇಸ್ಕೊಂಡು ಹೋಯ್ತಾವ್ರೆ, ಟೀ ಕುಡಿಯೋ ಕಾಸು ಕೊಡು ಅಂದ್ಬಿಟ್ಟು. ಏನ್, ಫೈನಲಿ ಮದನ್ಪಲ್ಲಿ ರೀಚ್ ಆಗಿದ್ದಾಯ್ತು. ಇಲ್ಲಿಗೆ 153 ಕಿಲೋಮೀಟರ್ ಆಗಿದೆ. ಇನ್ನ 135 ಕಿಲೋಮೀಟರ್ ಜರ್ನಿ ಇದೆ. ಈಗ ಸ್ಟ್ರೈಟ್ ಹೋಗ್ಬೇಕು. ರಾಯಚೋಟಿ ಹೋಗ್ಬಿಟ್ಟು ಅಲ್ಲಿಂದ ರಾಜಂಪೇಟು. ಮದನ್ಪಲ್ಲಿ ಲೆಫ್ಟ್ ತಗೊಂಡೆ. ಆ ಪೊಲೀಸ್ ವಿಡಿಯೋ ಮಾಡಕ್ ಬಿಡ್ಲಿಲ್ಲ, ಸೊ ವಿಡಿಯೋ ಮಾಡ್ಲಿಲ್ಲ. ಇಲ್ಲಿಂದ ಇನ್ ಫುಲ್ಲು ಘಾಟ್ ಸೆಕ್ಷನ್ ಮತ್ತೆ ಫುಲ್ಲು ಫಾರೆಸ್ಟ್ ಏರಿಯಾ. ರೈಟು ಲೆಫ್ಟ್ ಎಲ್ಲ ಬರೀ ಫಾರೆಸ್ಟ್ ಏರಿಯಾ. ಅದು ಬಿಟ್ಟು ಇನ್ನೇನು ಯಾವ ಮನೆ ಗಿನೆ ಏನು ಇಲ್ಲ.
ಈ ಥರ ಘಾಟ್ ಸೆಕ್ಷನಲ್ಲಿ ಓಡಿಸೋ ಮಜಾನೇ ಬೇರೆ.
ಫುಲ್ಲು ಚಿಕ್ಕ ರೋಡು. ಒಂದೇ ಗಾಡಿ ಪಾಸ್ ಆಗೋ ಜಾಗ ಇದೆ. ರೋಡ್ ಅಂತೂ ತುಂಬಾನೇ ವರ್ಸ್ಟಾಗಿದೆ. ಅದ್ರ ಜೊತೆ ಸಿಕ್ಕಾಪಟ್ಟೆ ಬಿಸಿಲು. ಗಾಡಿ ಓಡ್ಸಕ್ಕೆ ಆಯ್ತಿಲ್ಲ. ಎಷ್ಟು ಬಿಸಿಲಿದೆ ಅಂದ್ರೆ ತಡಿಯೋಕ್ ಆಗ್ತಿಲ್ಲ. ಅದ್ರಲ್ಲಿ ರೋಡ್ ಬೇರೆ ಸರಿ ಇಲ್ಲ. ಸಿಕ್ಕಾಪಟ್ಟೆ ಹಾಳಾಗಿದೆ ರೋಡ್ ಇದು. ಅಯ್ಯೋ, ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ. ಆಲ್ರೆಡಿ 12:30 ಆಗ್ತಾ ಬಂತು. ನೋಡೋಣ, ಹೋಗ್ತಾನೆ ಇದೀನಿ. ಇನ್ನೂ 50 ಕಿಲೋಮೀಟರ್ ಇದೆ. ಇದು ಫುಲ್ಲು ಘಾಟ್ ಸೆಕ್ಷನ್ ಇನ್ನ. ಬನ್ನಿ ಹೋಗೋಣ. ನೋಡಿ, ಅಲ್ಲಿ ಮುಂದೆ ಏನ್ ಕಾಣ್ತಿದೆ, ಘಾಟ್ ಸೆಕ್ಷನ್ ಪೂರ್ತಿ ಹತ್ತಿಸ್ಬೇಕು. ಮುಂದೆ ಚೆಕ್ ಪೋಸ್ಟ್ ಇದೆ, ಗಾಡಿ ಚೆಕ್ ಮಾಡ್ತಿದ್ದಾರೆ. ಫಾರೆಸ್ಟ್ ಚೆಕ್ ಪೋಸ್ಟ್ ಅದು. ನೋಡೋಣ ಬರ್ರಿ, ಏನೇನ್ ಕೇಳ್ತಾರೆ ಗೊತ್ತಿಲ್ಲ. ಈಗ ಪೂರ್ತಿ ಅದು ಹತ್ತಿಸ್ಬೇಕು. ಮುಂದೆ ಏನ್ ಕಾಣ್ತಿದೆ, ಘಾಟ್ ಸೆಕ್ಷನ್ ಪೂರ್ತಿ ಹತ್ತಿಸ್ಬೇಕು. ಟಾಟಾ ಏಸ್ ಗಾಡಿ ನಿಜವಾಗ್ಲೂ ಲಾಂಗ್ಗೆ ಅಲ್ಲ. ಈ ಘಾಟ್ ಸೆಕ್ಷನ್ ಅಲ್ಲಿ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ತಿದೆ ಗೊತ್ತಾ ಗಾಡಿ? ನೋಡಿ ನೀವೇ, ಬರೀ 20ರಲ್ಲಿ ಹೋಗ್ತಿದೆ ಗಾಡಿ. ಯಾವಾಗ ಹೋಗೋದು ಹಿಂಗ್ ಹೋದ್ರೆ ಗೊತ್ತಿಲ್ಲ. ಬರೀ 20 ಸ್ಪೀಡ್ ಅಲ್ಲಿ ಹೋಗ್ತಿದೆ. ಫಸ್ಟ್ ಗೇರು, ಸೆಕೆಂಡ್ ಗೇರ್ ಅಲ್ಲಿ ಅಷ್ಟೇ ಹತ್ತಿದೆ. ಯಾವ ರೀತಿ ಇದೆ ನೋಡಿ ಘಾಟ್ ಸೆಕ್ಷನ್. ಫುಲ್ಲು ಹತ್ತುತ್ತಾ ಇದೀವಿ.
ರೋಡ್ ಮಾತ್ರ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನೋಡಿ, ಮಸ್ತ್ ಆಗಿದೆ. ಆ ಕಡೆನೂ ಗಿಡಗಳು, ಈ ಕಡೆನೂ ಗಿಡಗಳು, ಮಧ್ಯ ನಮ್ ಗಾಡಿ. ಮಸ್ತ್ ಇದೆ ವ್ಯೂ ಫುಲ್. ಆ ಕಡೆ ಈ ಕಡೆ ಎಲ್ಲ ಫಾರೆಸ್ಟ್ ಬೋರ್ಡೆ ಹಾಕ್ಬಿಟ್ಟಿದಾರೆ ಅಲ್ಲಲ್ಲಿ, ಆನೆದು ಚಿರತೆದು ಎಲ್ಲ. ಯಾವ ರೀತಿ ಇದೆ ಅಂದ್ರೆ ಫುಲ್ ಟಾಪ್ ಅಲ್ಲಿ ಇದೀವಿ. ಕೆಳಗಡೆ ಯಾವ್ದೋ ನದಿ ಹರ್ಕೊಂಡು ಹೋಗ್ತಾ ಇದೆ. ಅವು ಹತ್ಕೊಂಡ್ ಬರ್ತಿದ್ದಾವೆ, ಅವು ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಸೊ ಸೈಡಿಗೆ ಹಾಕೊಂಡೆ. ಈಗ ನಾ ಫುಲ್ಲು ಅಲ್ಲಿ ಕೆಳಗೆ ಹೋಗ್ಬೇಕು. ನೋಡ್ರಿ, ಯಾವ್ದೋ ನದಿ ಹರಿತಿದೆ, ಗೊತ್ತಿಲ್ಲ ಯಾವ್ದು ಅಂತ. ಅಲ್ಲಿಗೆ ಹೋಗ್ತೀವಿ ನಾವೀಗ. ಫೈನಲಿ ಘಾಟ್ ಸೆಕ್ಷನ್ ಪೂರ್ತಿ ಇಳಿಸಿದ್ದಾಯ್ತು. ಮುಂದೆ ಇನ್ನ ಒಂದ್ ಇರೋ ತರ ಇದೆ, ನೋಡೋಣ. ನೋಡಿ, ಮತ್ತೆ ಅದತ್ತು ಇಳಿಸ್ಬೇಕು. ಈಗ ಆಲ್ರೆಡಿ ಒಂದ್ 10 ಇಳಿಸಾಗಿದೆ. ಬನ್ನಿ, ಅದನ್ನ ಇಳಿಸೋಣ. ಅದು ಫುಲ್ ಟಾಪ್ ಅಲ್ಲಿ ಹೋಗ್ತಿದಾವೆ ಗಾಡಿ. ನೋಡಿ, ಎದುರುಗಡೆ ಕಾಣ್ತಿದೆಯಲ್ವಾ ಅದು. ಈಗ ನೆಕ್ಸ್ಟ್ ಅದನ್ನ ಹತ್ತಿಸ್ಬೇಕು ನೋಡಿ ಅದು. ಈಗ ಸದ್ಯಕ್ಕೆ ಇದು ಇಳಿಸಿದ್ದಾಯ್ತು. ಇಲ್ಲೊಂದು ಸೇತುವೆ ಇದೆ, ಯಾವ ಸೇತುವೆ ಅಂತ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ ನಿಮ್ಗೂ. ಮೇಲಿಂದ ಮಾತ್ರ ಮಸ್ತ್ ಕಾಣ್ತಿತ್ತು, ಚಿಕ್ಕದಾಗಿ ಕಾಣಿಸ್ತಿತ್ತು, ಒಳ್ಳೆ ಆಟ ಸಾಮಾನ್ ಕಾಣುತ್ತಲ್ಲ ಆ ತರ ಕಾಣಿಸ್ತೈತೆ ಇದು ಸೇತುವೆ. ಬನ್ನಿ ನೋಡೋಣ ಸೇತುವೆನ. ನೈಟ್ ಎಲ್ಲ ಬಂದ್ರೆ ಇದು ಕಾಣೋದೇ ಇಲ್ಲ. ಈಗ ಬಂದಿರೋದಕ್ಕೆ ವ್ಯೂ ಮಾತ್ರ ಮಸ್ತ್ ಇದೆ. ಈಜಾಡೋರು ಈಜಾಡ್ತಿದ್ದಾರೆ. ಈ ಘಾಟ್ ಸೆಕ್ಷನ್ ಪೂರ್ತಿ ಅಲ್ಲಿಂದ ಹತ್ತಿಸ್ಕೊಂಡು ಇಳಿಸ್ಕೊಂಡು ಬಂದಿರೋದು. ಮತ್ತೆ ಈಗ ನೆಕ್ಸ್ಟ್ ಅಲ್ಲಿ ರೋಡ್ ಕಾಣ್ತಿದೆ ನೋಡ್ರಿ, ಆ ರೋಡಲ್ಲಿ ಹೋಗ್ಬೇಕು. ಮತ್ತೆ ಇದನ್ನ ಹತ್ತಿಸಿ ಇಳಿಸ್ಬೇಕು. ನೋಡಿ, ನಾವು ಹತ್ತಿಸ್ಕೊ ಬಂದಿದ್ದು ಸೇತುವೆ ಎಷ್ಟು ಚಿಕ್ಕದಾಗಿ ಕಾಣುತ್ತೆ ಅಂದ್ರೆ ಇಲ್ಲಿಂದ ನೋಡಿ, ಅಲ್ಲಿಂದ ಬಂದಿದೀವಿ, ಅಲ್ಲಿಂದ ಬಂದಿರೋದು ಇಷ್ಟು ಮೇಲೆ, ಫುಲ್ಲು ಹೈಟ್ ಅಲ್ಲಿ ಇದೆ. ಇದು ಫುಲ್ಲು ಫಾರೆಸ್ಟ್ ಏರಿಯಾ. ಎಷ್ಟು ವಾಟರ್ ಬಾಟ್ಲು ಪ್ಲಾಸ್ಟಿಕ್, ಎಷ್ಟು ಎಣ್ಣೆ ಬಾಟ್ಲು, ಲೇಸ್, ಸಿಗರೇಟ್ ಪ್ಯಾಕು ಎಷ್ಟು ಎಸ್ತಿದ್ದಾರೆ ಅಂದ್ರೆ ನೋಡಿದ್ರೆ ಬೇಜಾರಾಗುತ್ತೆ, ಅಷ್ಟು ಎಸ್ತಿದ್ದಾರೆ. ಎಷ್ಟು ಕೀಳು ಕೊಳಕು ಮನ್ಸು ಅಂದ್ರೆ ಮನುಷ್ಯದು, ಅದಕ್ಕಿಂತ ವಸ್ತು ಇನ್ನೊಬ್ರದ್ದು ಯಾರ್ದು ಇಲ್ಲ. ನಾವಿಲ್ಲ ಅಂದ್ರೆ ಪ್ರಕೃತಿ ಬದುಕ್ತವೆ, ಪ್ರಕೃತಿ ಇಲ್ಲ ಅಂದ್ರೆ ನಾವು ಬದುಕಲ್ಲ. ಅವ್ರದ್ದು ಕೊಟ್ಟಿರೋ ಕೊಡುಗೆ ನಮಗೆ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ದೇವರಾಣೆ ಮನುಷ್ಯನ್ ಗೊತ್ತಾಗಲ್ಲ. ಒಂದು 10 ಲಾರಿ ಲೋಡ್ ಆಗುತ್ತೆ, ಅಷ್ಟು ಪ್ಲಾಸ್ಟಿಕ್ ಬಾಟ್ಲು ಎಣ್ಣೆ ಬಾಟ್ಲು ಎಸ್ತಿದ್ದಾರೆ ಅಲ್ಲಿಂದ ಇಲ್ಲಿ ಬರೋಷ್ಟಕ್ಕೆ, ಅಷ್ಟು ಬಿದ್ದಿದ್ದಾವೆ.
ಇಲ್ಲಿ ನೋಡ್ರಿ, ಎಷ್ಟು ಪ್ಲಾಸ್ಟಿಕ್ ಬಾಟ್ಲುಗಳು, ಎಷ್ಟು ಕವರ್ಗಳು. ನಮ್ ಬೇಬೀಸ್ ಇಲ್ಲಿದ್ದಾರೆ. ದಯವಿಟ್ಟು ಕಾಡತ್ರ ಇರೋ ಕೋತಿಗಳಿಗೆ ಯಾವುದೇ ರೀತಿ ಫುಡ್ ಕೊಡಕ್ಕಂತೂ ಹೋಗ್ಬೇಡ್ರಿ. ಅವು ಕಾಡಲ್ಲಿರೋ ಊಟ ಬಿಟ್ಬಿಟ್ಟು ನೋಡ್ರಿ, ಈ ತರ ರೋಡಲ್ಲಿ ನಿಂತ್ಕೋತವೆ. ಆಕ್ಸಿಡೆಂಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡ್ರಿ, ಗಾಡಿ ಬರ್ತಿದಂಗೆ ಯಾವ ರೀತಿ ಎಲ್ಲ ಒಂದೇ ಕಡೆ ಬರ್ತಿದಾವೆ. ಅವಕ್ಕೆ ಕಾಡಲ್ಲಿ ಎಲ್ಲಾ ತರ ಊಟನೂ ಸಿಗುತ್ತೆ. ಅದನ್ನ ಬಿಟ್ಬಿಟ್ಟು ಇಲ್ಲಿ ರೋಡಲ್ಲಿ ಬಂದು ನಿಂತ್ಕೋತವೆ. ಮನುಷ್ಯರು ಬಿಸ್ಕೆಟ್ ಅದು ಇದು ಕೊಡ್ತಾರೆ ಅಂತ. ದಯವಿಟ್ಟು ಯಾರು ಕೊಡಕ್ ಹೋಗ್ಬೇಡ್ರಿ ಈ ತರ ಕಾಡಲ್ಲಿ ಜರ್ನಿ ಮಾಡುವಾಗ. ನಾನೊಂದು 30-40 ಕಿಲೋಮೀಟರ್ ಇಂದ ಈ ಫಾರೆಸ್ಟ್ ಅಲ್ಲಿ ಬರ್ತಾ ಇದ್ದೀನಿ. ದಾರಿ ಉದ್ದಕ್ಕೂ ಇದೇ ರೀತಿ ಬಿದ್ದಿದ್ದಾವೆ. ಎಣ್ಣೆ ಬಾಟ್ಲು, ಚಿಪ್ಸ್ ಪ್ಯಾಕೆಟು, ಊಟದ ಕವರು, ವಾಟರ್ ಬಾಟ್ಲುಗಳು. ದಯವಿಟ್ಟು ನೀವು ಗಾಡೀಲಿ ಪ್ರಯಾಣ ಮಾಡುವಾಗ ದಯವಿಟ್ಟು ನಿಮ್ಮ ಗಾಡಿಗಳಲ್ಲಿ ಹಾಕೊಂಡೋಗಿ. ನೋಡ್ರಿ, ಕವರ್ಗಳನ್ನ ಜಿಂಕೆ ತಿಂತವೆ, ಹೊಟ್ಟೆ ಕೆಡುತ್ತೆ, ನರಳಾಡ್ಕೊಂಡು ನರಳಾಡ್ಕೊಂಡು ಕಾಡು ಒಳಗಡೆ ಸಾಯುತ್ತೆ. ಮತ್ತೆ ಎಣ್ಣೆ ಕುಡಿದ್ಬಿಟ್ಟು ಬಾಟ್ಲುಗಳನ್ನ ಯಾವ ರೀತಿ ಬೇಕು ಆ ರೀತಿ ಹೊಡೆದಾಕಿದೀರಾ. ಎಷ್ಟು ತಿಕ್ಕು ಫಾರೆಸ್ಟ್ ಅಂದ್ರೆ ಇದು ಸಿಕ್ಕಾಪಟ್ಟೆ ತಿಕ್ಕು ಫಾರೆಸ್ಟ್ ಇದೆ. ಯಾವ ಯಾವ ರೀತಿ ಎಣ್ಣೆ ಬಾಟ್ಲುಗಳು ಎಸ್ತಿದ್ದೀರಾ ನೋಡ್ರಿ. ಪ್ರಾಣಿಗಳು ಕಾಲಿಗೆ ಚುಚ್ಚುತ್ತೆ. ಮೆಗೆಟ್ಸ್ ಆಗ್ಬಿಟ್ಟು ಪಾಪ ಅವಕ್ಕೆ ಟ್ರೀಟ್ಮೆಂಟ್ ಸಿಗಲ್ಲ, ನರಳಾಡಿ ನರಳಾಡಿ ಸಾಯ್ತವೆ, ನಡಿಯಕ್ಕಾಗ್ದಲೆ ಊಟ ಮಾಡಲ್ಲ, ಒಂದ್ ಕಡೆ ಹೋಗಿ ಮಲ್ಕೊಂಡು ಸತ್ತೋಗ್ತವೆ. ನೋಡ್ರಿ, ಯಾವ ರೀತಿ ಗ್ಲಾಸ್ ಎಲ್ಲ ಎಸ್ತಿದ್ದಾರೆ. ಎಷ್ಟು ಪ್ಲಾಸ್ಟಿಕ್ಗಳು ಬಿದ್ದಿದೆ ಅಂದ್ರೆ ನಿಜಕ್ಕೂ ನೋಡಿ ತುಂಬಾನೇ ಬೇಜಾರಾಗ್ತಿದೆ. ನೋಡ್ರಿ, ಇಲ್ಲಿ ಯಾರೋ ಅವಿವೇಕಿಗಳು ಬಾಳೆಹಣ್ಣು ಹಾಕೋಗಿದ್ದಾರೆ ನೋಡ್ರಿ. ಎಷ್ಟು ಕವರ್, ಎಷ್ಟು ಬೆಂಡು, ಎಷ್ಟು ವಾಟರ್ ಬಾಟ್ಲುಗಳು, ಎಷ್ಟು ಎಣ್ಣೆ ಬಾಟ್ಲು, ಲೆಕ್ಕನೇ ಇಲ್ಲ, ಅಷ್ಟು ಎಸ್ತಿದ್ದಾರೆ. ಎಂತ ಕೀಳು ಮನಸ್ಥಿತಿ ಗುರು ಈ ಮನುಷ್ಯಂದು. ಭೂಮಿ ಮೇಲೆ ಇರೋ ಹುಟ್ಟು ಕೊಳಕು ಬುದ್ಧಿ ಅಂದ್ರೆ ಮನುಷ್ಯನೇ. ಮನುಷ್ಯನಷ್ಟು ವರ್ಸ್ಟು ಇನ್ನೊಬ್ಬ ಇಲ್ಲ, ಯಾವ ಪ್ರಾಣಿನೂ ಇಲ್ಲ. ಈ ನೇಚರ್ಗೆ ನೀವು ಬೆಲೆನೇ ಕಟ್ಟಕ್ಕಾಗಲ್ಲ. ಯಾವ ರೀತಿ ಹಾಳು ಮಾಡ್ತಾ ಇದ್ದೀರಾ ನೋಡಿ ನೀವುಗಳೇ. ಸ್ವಲ್ಪನೂ ಹೊಟ್ಟೆನೇ ಉರಿ ಅಲ್ವಾ, ಕನಿಕರ ಅನ್ನೋದೇ ಇಲ್ವಾ ನಿಮ್ಗಳಿಗೆ? ನೋಡ್ರಿ ಯಾವ ರೀತಿ ಎಸ್ಬಿಟ್ಟು ಹೋಗ್ತೀರಾ ಅಂತ. ಮನ್ಸಿಗೆ ತುಂಬಾನೇ ಬೇಜಾರಾಗ್ತಿದೆ ಇದೆಲ್ಲ ನೋಡ್ತಿದ್ರೆ. ಫುಲ್ಲು ಒಂದು 40-50 ಕಿಲೋಮೀಟರ್ ಇಂದನೂ ಇದೇ ತರ ಬಿದ್ದಿದೆ. ಅಷ್ಟು ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರ್ಗಳು ಬಿದ್ದಿದೆ. ಫಾರೆಸ್ಟ್ ಏರಿಯಾನ ಕಸದ ತೊಟ್ಟಿ ಮಾಡ್ಕೊಂಡಿದ್ದಾರೆ. ಕಸದ ತೊಟ್ಟೆಗಿನ್ನ ಹೆಚ್ಚಾಗಿ ಯಾವ ಯಾವ ರೀತಿ ಎಸ್ತಿದ್ದಾರೆ.
ಈ ಫಾರೆಸ್ಟ್ ಇರೋ ಪರಿಸ್ಥಿತಿ ನೋಡ್ಬಿಟ್ಟು ಮನ್ಸಿಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ ಅಳುನೇ ಬರ್ತಿದೆ, ಅಷ್ಟು ಬೇಜಾರಾಗ್ತಿದೆ. ಎಷ್ಟು ಕ್ರೂರ ಮನಸ್ಥಿತಿ ಗುರು ಈ ಮನುಷ್ಯಂದು, ಯಪ್ಪ. ವರ್ಸ್ಟು ಕ್ರೂರ ಅನ್ನೋ ಪದಕ್ಕಿನ್ನ ವರ್ಸ್ಟು ಅಂದ್ರೆ ಮನುಷ್ಯನೇ. ಏನ್ ಗುರು, ಕಾಡ್ ಮಧ್ಯೆ ಹೋಗಿ ಎಣ್ಣೆ ಪಾರ್ಟಿ ಮಾಡಿ ಬಾಟ್ಲುಗಳು ಹೊಡೆದಾಕಿ, ಚಿಪ್ಸ್ ಪ್ಯಾಕೆಟ್ಗಳು, ವಾಟರ್ ಬಾಟ್ಲುಗಳು, ಪ್ಯಾಡ್ಗಳು, ಮನೇಲಿ ವೇಸ್ಟ್ ಆಗಿರೋ ಗ್ಲಾಸ್ಗಳು, ಕಸ ಎಲ್ಲಾ ತಗೊಬಂದು ಎಸ್ತಿದ್ದಾರೆ. ಏನ್ ಹೇಳೋದು ಗುರು, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಷ್ಟು ಕ್ರೂರ ಮನಸ್ಥಿತಿ ಅಂದ್ರೆ ಏನ್ ಪದಗಳೇ ಇಲ್ಲ ಬೈಯಕ್ಕೆ ಮನುಷ್ಯಂಗೆ. ನಾವಿಲ್ಲ ಅಂದ್ರೆ ಪ್ರಕೃತಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಮ್ಮಿಂದಾನೇ ಹಾಳಾಗ್ತಿರೋದು. ನಾವಿಲ್ಲ ಅಂದ್ರೆ ಅವಿರ್ತವೆ, ಅವಿಲ್ಲ ಅಂದ್ರೆ ನಾವಿರಕ್ ಆಗಲ್ಲ. ಯಾವ ರೀತಿ ಹೆಂಗ್ ಬಳಸ್ಕೋಬೇಕು ಅಂತ ಗೊತ್ತಿಲ್ಲ, ಅಷ್ಟು ಕ್ರೂರ ಮನಸ್ಥಿತಿ. ಪ್ರಕೃತಿನ ಬೆತ್ತಲೆ ಮಾಡ್ಬಿಟ್ಟು ರೇಪ್ ಮಾಡ್ತಿದ್ದಾರೆ, ಆ ರೀತಿ ನಡ್ಸ್ಕೊತಿದ್ದಾರೆ ನೇಚರ್ನ. ಯಾವ ರೀತಿ ಇಟ್ಕೋಬೇಕು ಅನ್ನೋ ಸ್ವಲ್ಪ ಸೆನ್ಸು ಸಹ ಇಲ್ಲ. ಓದಿರೋರು ಸಹ ಇದೇ ಬುದ್ಧಿ ಮಾಡ್ತಾರೆ, ತಗೊಬಂದು ನೀರ್ ಕುಡಿದ್ಬಿಟ್ಟು ಬಾಟಲ್ನ ಕಾರಿಂದ ಎಸ್ಬಿಟ್ಟು ಹೋಗ್ತಾರೆ. ನಾನ್ ತುಂಬಾ ಜನ ನೋಡಿದೀನಿ ನಾನೇ. ಓದ್ಬಿಟ್ರೆ ಬರ್ಲಿಲ್ಲ, ಸ್ವಲ್ಪನಾದ್ರೂ ತಿಳುವಳಿಕೆ ಪರಿಜ್ಞಾನ ಅನ್ನೋದಿರ್ಬೇಕು. ಫೈನಲಿ ರಾಜಂಪೇಟೆ ಎಂಟ್ರಿ ಆದ್ವಿ. ಇಲ್ಲಿಂದ ಲೊಕೇಶನ್ 5 ಕಿಲೋಮೀಟರ್ಗೆ ಹೋಗ್ತಾ ಇದೀನಿ. ಇದೆ ರಾಜಂಪೇಟೆ ಸಿಟಿ. ಸ್ಟ್ರೈಟ್ ಹೋಗ್ಬಿಟ್ಟು ಮುಂದೆ ಎಲ್ಲ ಲೆಫ್ಟ್ ಇದೆ, ನೋಡೋಣ ಬನ್ನಿ, ಹೋಗೋಣ ಲೊಕೇಶನ್ ಹತ್ರ. ನಾವು ಬಂದಿದ್ದು ಫಾರೆಸ್ಟ್ ಒಳಗೆ. ಫಾರೆಸ್ಟ್ ದಾಟ್ತಿದಂಗೆ ಒಂದ್ 2-3 ಕಿಲೋಮೀಟರ್ಗೆ ಊರ್ ಸಿಕ್ತು. ಇಲ್ಲಿ ಊರೊಳಗಿಂದ ನೋಡಿದ್ರೆ ಸುತ್ತ ಫಾರೆಸ್ಟ್ ಇದೆ, ಈ ಊರ್ ಸುತ್ತನೂ ಫಾರೆಸ್ಟ್ ಇದೆ, ಬರೀ ಬೆಟ್ಟಗಳೇ, ಫುಲ್ಲು ಗ್ರೀನರಿ ಕಾಣ್ತಿದೆ. ಅಲ್ಲಿ ಇಳಿದಾಗ ತೋರಿಸ್ತೀನಿ ನಾನು ನಿಮ್ಗೆ ವಿಡಿಯೋದಲ್ಲಿ, ಕ್ಲಿಯರ್ ಆಗಿ ಕಾಣಿಸಿದ್ರೆ. ಫೈನಲಿ ನಾವು ಬರ್ಬೇಕಾಗಿರೋ ಲೊಕೇಶನ್ ಬಂತು. ಅಲ್ಲಿ ಮುಂದೆ ಕಾಣ್ತಿರೋದೆ ಅನ್ಸುತ್ತೆ ಚೌಟ್ರಿ. ಅಲ್ಲಿ ಲೊಕೇಶನ್ ಇದೆ, ಲೊಕೇಶನ್ ಹತ್ರ ಬಂದಾಯ್ತು. ಟೈಮ್ ಬಂದ್ಬಿಟ್ಟು ಈಗ 1:45. ನೋಡೋಣ ಬನ್ನಿ ಏನು ಎತ್ತ ಕತೆ ಅಂತ. ಇನ್ನ ಫೋನ್ ಮಾಡೋಣ ಅವರಿಗೆ. ಇಲ್ಲಿಗೆನೆ ಡ್ರಾಪು.
2 ಗಂಟೆಗೆ ಲೊಕೇಶನ್ ಹತ್ರ ಬಂದಿದ್ದಕ್ಕೆ 5 ಗಂಟೆಗೆ ಒಳಗಡೆ ತೊಗೊಂಡು ಹೋಗ್ತಾ ಇದ್ದೀವಿ ಗಾಡಿನ. ಫುಲ್ಲು ಮಳೆ ಬರ್ತಿತ್ತು, ಈಗ ಸ್ವಲ್ಪ ನಿಂತಿದೆ ಮಳೆ. ಸೊ ಅದಕ್ಕೆ ಗಾಡಿ ಹಾಕ್ತಾ ಇದ್ದೀನಿ ಈಗ. ನೋಡೋಣ, ಅವ್ರನ್ನ ಕೇಳ್ಬಿಟ್ಟು ಎಲ್ಲೆಲ್ಲಿ ಸೆಟಪ್ ಮಾಡಬೇಕು ಅಂತ ವಿಚಾರಿಸಿ ಅವ್ರು ಹೇಳಿದ ಜಾಗದಲ್ಲಿ ಸೆಟಪ್ ಮಾಡಬೇಕು.
ಇದೇ ಚೌಟ್ರಿಗೆ ಮರ್ಮೇಡ್ ತಗೋ ಬಂದಿರೋದು. ಕ್ಲೈಂಟ್ ಇನ್ನ ಜಾಗ ತೋರಿಸಿಲ್ಲ, ಜಾಗಕ್ಕೆ ಸೆಟಪ್ ಮಾಡಬೇಕು. ಮರ್ಮೇಡ್ ಅಂದ್ರೆ ಶಂಕು ತರದ್ದು, ಅದ್ರಲ್ಲಿ ಒಬ್ರು ಕುತ್ಕೊಳ್ತಾರೆ. ಸೆಟಪ್ ಮಾಡಾದ್ಮೇಲೆ ತೋರಿಸ್ತೀನಿ ನೋಡಿ. ಇದೇ ಲೊಕೇಶನ್. ನಮ್ ರಥ ಅಲ್ಲಿದೆ.
ಆಲ್ರೆಡಿ ಟೈಮ್ 7 ಗಂಟೆ ಆಗಿದೆ, ಈಗ ಜಾಗ ತೋರಿಸಿದ್ದಾರೆ.
ಫೈನಲಿ ಸ್ಟೇಜ್ ಎಲ್ಲ ಹಾಕಿದಾಗಿದೆ, ಸೆಟಪ್ ಮಾಡ್ಬೇಕೀಗ. ಎತ್ಕೊಂಡು ಹೋಗ್ಬೇಕು ಇದನ್ನೆಲ್ಲ, ಒಬ್ನೇ ಇದ್ದೀನಿ.
ಎಲ್ಲ ಐಟಮ್ನು ಸ್ಟೇಜ್ ಮೇಲೆ ಈಗ ಎತ್ಕೊಂಡು ಬಂದಿದ್ದೀನಿ.
ಹಾಕಿದಾಗಿದೆ. ನಮ್ ಪವನ್ ಬ್ರೋ ಅವರು ಫೆವಿಕ್ವಿಕ್ ತರಕ್ ಹೋಗಿದ್ರು, ಅವರೇ ಸೆಟಪ್ ಮಾಡೋದೀಗ ಇದು. ಫೈನಲಿ ಸೆಟಪ್ ಎಲ್ಲ ಆಗಿದೆ. ಸೆಟಪ್ ಆದ್ಮೇಲೆ ಈ ತರ ಇದೆ. ಇಲ್ಲೊಬ್ರು ಒಂದ್ ಹುಡುಗಿ ಬಂದು ಕುತ್ಕೋತಾರೆ ನೋಡಿ. ಕಾನ್ಸೆಪ್ಟ್ ಮಾಡಕ್ಕೆ ಬೆಂಗಳೂರಿಂದ ಬಂದಿದೀವಿ. ಪವನ್ ಬ್ರೋ ಒಂದು, ಅವ್ರ ಗಾಡಿ ಒಂದು, ಅವರೊಬ್ರು, ನಮ್ ಗಾಡಿ ಒಂದು, ಅವರೇ ಕುತ್ಕೊಳ್ಳೋದು ಈಗ ಅಲ್ಲಿ.
ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.